ನಿನ್ನೆ ನಡೆದಿರೋ ಪ್ರತಿಭಟನೆ ಪ್ರಕಾರ ನಮ್ಮ ಜನಪ್ರಿಯ ಜನಪ್ರಿಯ ಶಾಸಕರಾದಂಥ ಶ್ರೀ ಸೋಮಶೇಖರಣ್ಣವರು ಹತ್ತರಿಂದ ಹದಿನೈದು ಕೋಟಿವರೆಗೂ ನಮ್ಮ ದೊಡ್ಡಬಿದರಕಲ್ಲು ವಾರ್ಡಲ್ಲಿ ಕೆಲಸ ಮಾಡಿಸಿದ್ದಾರೆ. ಅದರಿಂದ ರೋಡ್ ಆಗಿರಲಿ, ಚರಂಡಿ ಆಗಿರಲಿ, ಬೋರ್ ಆಗಿರಲಿ, ಲೈಟಿಂಗ್ಸ್ ಆಗಿರಲಿ, ಪ್ರತಿಯೊಂದು ವಾರ್ಡ್ಗೂ ಶಿವಗಂಗಾ ಲೇಔಟು, ಮಾರಣ ಲೇಔಟು, ದೊಡ್ಡಬಿದ್ರಕಲ್ಲು, ಸುವರ್ಣನಗರ, ಆಮೇಲೆ S L N layout complete ಎಲ್ಲ ಕೆಲಸ ಮುಗಿಸಿದ್ದಾರೆ. ಒಂದು ಟ್ವೆಂಟಿ ಪರ್ಸೆಂಟ್ ಕೆಲಸ ಇದೆ. ಅವರು ಸುಮ್ಮನೆ ಲೇಡೀಸ್ಗಳಿಗೆಲ್ಲ ಬಾಯಿ ಬಂದಂಗೆ ಮಾತಾಡ್ತಾರೆ. ಅದನ್ನು ಕರೆಕ್ಟಾಗಿ ನಮ್ಮ ಸಾಹೇಬ್ರ ಹತ್ರ ಹೋಗಿ ಕರೆಕ್ಟಾಗಿ ಕೇಳಿಕೊಂಡು ಏನು ಹಿಂಗಾಗಿದೆಯಲ್ಲ, ಹಿಂಗೆ ಹೋಗಿದೆ ಅಂತ ಏನು ಕೇಳಿಲ್ಲ ಅವರು. ನಮ್ಮ ಸಾಹೇಬ್ರೇ ಮೀಟ್ ಮಾಡಿಲ್ಲ.
ಹ್ಮ್
ಯಾರೋ ಹೇಳ್ತಾರೆ ಅಂತ ನಾವು ಮಾತಾಡೋದಲ್ಲ, ಕರೆಕ್ಟಾಗಿ ಕೇಳ್ಕೋಬೇಕು. ಕರೆಕ್ಟಾಗಿ ಕೇಳ್ಕೊಂಡು ಮಾಡಿದ್ರೆ ಎಲ್ಲ ಆಯ್ತದೆ. ಬಟ್ ಸುಮ್ಮನೆ ಇಲ್ಲಿದ್ದೇ ಮಾತಾಡೋದು ನಮ್ಮ ಸಾಹೇಬ್ರ ಮೇಲೆ ಅದು ಸರಿ ಇರಲ್ಲ. ಸೋಮಶೇಖರ್ ಸಾಹೇಬ್ರ ಮೇಲೆ ಸರಿ ಇರಲ್ಲ ಅದೆಲ್ಲ ಮಾತಾಡೋದು.
ಹ್ಮ್ ಹ್ಮ್
ಯಾಕೆಂದರೆ ಅವರಷ್ಟು ಮಾಡಿರೋ ಕೆಲಸ ಯಾರೂ ಮಾಡಲ್ಲ, ಅಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ.
ಹ್ಮ್
ತಿರ್ಗಾ ಪದೇ ಪದೇ ಗಲಾಟೆ ಮಾಡೋದು, ಇದನ್ನ ಕೂಗಾಡೋದು, ಪ್ರತಿಭಟನೆ ಮಾಡೋದು, ಇವೆಲ್ಲ ನಮ್ಗೆ ಇಷ್ಟ ಆಗಲ್ಲ.
ಸರ್, ಇದು ಸ್ಥಳೀಯ ಹಿಂಬಾಲಕರು ಏನು ಸೋಮಶೇಖರ್ ಹಿಂಬಾಲಕರು ನೀವು ಜೆ ಡಿ ಎಸ್ ಓಟ್ ಹಾಕ್ತೀರಿ, ಅದಕ್ಕೆ ಜವರೇಗೌಡರ ಹತ್ರನೇ ಕೆಲಸ ಕೇಳಿ ಅಂತ ಹೇಳ್ತಾರಂತೆ.
ಅದು ಯಾರು ಅವಾಗ ಮಾತಾಡಲ್ಲ ಆ ಥರ ಎಲ್ಲ. ಬಟ್ ಅವ್ರು ಏನು ಹೇಳೋದು, ಜವರೇಗೌಡರು ಇದ್ದಾಗ ಕೆಲಸ ಮಾಡಿಕೊಟ್ರು, ಜವರೇಗೌಡರು ಇದ್ದಾಗ ಕೆಲಸ ಮಾಡಿದ್ರೆ, ಇವಾಗ ಜವರೇಗೌಡರು ಯಾವನ್ ಬಂದು ಕೆಲಸ ಮಾಡ್ತಾ ಇದ್ದಾರಾ?
ಹಾಂ ಹಾಂ
ಇಲ್ಲ. ಯಾವತ್ತನ ನೋಡಿ, ಜವರೇಗೌಡರು ಇಷ್ಟು ವರ್ಷ ಆಗಿದೆ ನಮ್ಮ ಸೋಮಶೇಖರ್ ಗೆದ್ದು, ಯಾವತ್ತಾದರೂ ಜವರೇಗೌಡರು ಬಂದಿದ್ದಾರಾ ವಿಚಾರ ಮಾಡೋದಕ್ಕೆ? ಜನಗಳು ಪ್ರಾಬ್ಲಮ್ ಇದಾರೆ ನೋಡಿದಾರಾ? ಏನೂ ಇಲ್ಲ. ಈಗ ಬಂದಿದ್ದಾರೆ, ಈಗ ಎಲೆಕ್ಷನ್ ಬಂತು, ಜಿ ಬಿ ಎ ಬಂತು, ಅದಕ್ಕೋಸ್ಕರ ಬಂದು ಈ ಥರ ಮಾತಾಡ್ತಾರೆ. ಅದೆಲ್ಲ ತಪ್ಪು, ಮಾತಾಡಬಾರ್ದು ಹಂಗೆಲ್ಲ.
ಹ್ಮ್ ಈಗ ಮಹಿಳೆಯರು ಬಂದು ನಿಮಗೇನು ಕೇಳಿಲ್ಲ?
ಕೇಳಿಲ್ಲ, ನಮ್ಗೆ ಯಾರು ಲೀಡರ್ಗಳಿಗೂ ಕೇಳಿಲ್ಲ, ನಮ್ಗೆ ಯಾವ ಲೀಡರ್ಗಳಿಗೂ ಕೇಳಿಲ್ಲ.
ಹ್ಮ್ ಹ್ಮ್
ಕೇಳಿದರೆ ನಾವು ಹೇಳ್ಬಿಟ್ಟು ಏನು ಕೆಲಸ ಇದೆ ಏನಿದೆ ಅಂತಲೇ ಮಾಡ್ತಾಯಿದ್ದೆ. ಬಟ್ ನಾನು ಒಬ್ಬ ಆಕಾಂಕ್ಷಿ ಆಗಿದ್ದೀನಿ.
ಹ್ಮ್
ಬಟ್ ಪ್ರತಿ ಒಂದು ಏರಿಯಾಗೆ ಓಡಾಡಿದ್ದೀವಿ ಹದಿನೈದು ಇಪ್ಪತ್ತು ದಿನದಿಂದ.
ಹ್ಮ್ ಹ್ಮ್
ಮಾರನ ಲೇಔಟ್ ಹೋಗಿದ್ದೀನಿ, ಸುವರ್ಣ ನಗರ ಲೇಔಟ್ ಹೋಗಿದ್ದೀನಿ, ಎಸ್ ಎನ್ ಎಲ್ ಲೇಔಟ್ ಹೋಗಿದ್ದೀನಿ, ದೊಡ್ಡಬಿರ್ಕಲ್ ಓಡಾಡಿದ್ದೀನಿ, ಎಲ್ಲ ಕಡೆ ಹೋಗಿ ಜನಗಳು ವಿಶ್ವಾಸ ತಗೊಂಡು ಮಾತಾಡ್ಕೊಂಡು ಬಂದಿದ್ದೀನಿ.
ಹ್ಮ್
ಆಯಿತು ಮಂಜಣ್ಣ, ನೀವು ನಿಂತ್ಕೊಂಡ್ರೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ನಿನ್ನೆ ಮಾಡಿರೋದು ನನಗೆ ಇಷ್ಟ ಆಗಲ್ಲ, ಆದರೆ ಈ ಥರ ಮಾಡಬಾರ್ದು.
ಹ್ಮ್ ಹ್ಮ್ ಅವಾಗ ಯಾರೂ ನಿಮಗೆ ಕಂಪ್ಲೇಂಟ್ ಹೇಳಿಲ್ಲ?
ಯಾರೂ ಹೇಳಲಿಲ್ಲ, ಕಂಪ್ಲೇಂಟ್ ಹೇಳಲಿಲ್ಲ, ಯಾರೂ ಉಸಿರೇ ಬಿಡಲಿಲ್ಲ.
ಹ್ಮ್ ಹ್ಮ್
ಆದ್ರೂ ಏನೋ ಸ್ವಲ್ಪ ಕೆಲಸ ಇದ್ದಾವೆ ಮಾಡಿಕೊಡಿ ಅಂತ ಹೇಳಿದ್ರು, ಮಾಡಿಸ್ಕೊಡ್ತೀವಿ. ಏನು ನಮ್ಮ G B A Greater Bengaluru ಆದರೆ ಏನೇನು ಕೆಲಸ ಪೆಂಡಿಂಗ್ ಇದೆ ಎಲ್ಲ ಮುಗಿಸ್ಕೊಡ್ತೀವಿ.
ಹ್ಮ್
ಅದರಿಂದ ಈ ಥರ ಮಾತಾಡೋದು ಸರಿ ಇಲ್ಲ. ಜೆ ಡಿ ಎಸ್ನವರು ತುಂಬ ನಮ್ಮ ಸಾಹೇಬ್ರ ಮೇಲೆ ತುಂಬ ತಪ್ಪಾಗಿ ನೋಡ್ಕೊಂತಾರೆ. ಆ ಥರ ಎಲ್ಲ ಮಾಡಬಾರ್ದು. ದಯವಿಟ್ಟು ಇದನ್ನು ಸ್ವಲ್ಪ ಮಾತು ಮಾತಾಡಿ ಇದನ್ನು ಬಗೆಹರಿಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈಗ ನೀರಿನ ಸಮಸ್ಯೆ ಬಗೆಹರಿಸ್ತಾರೆ, ಈಗ ಪ್ರೊಟೆಸ್ಟ್ ಮಾಡಿದ್ದಾರೆ ಇದು ಬೋರ್ವೆಲ್ ಸಮಸ್ಯೆ.
ಆ ಪ್ರೊಟೆಸ್ಟ್ ಮಾಡಿ ಕಾವೇರಿ ನೀರ್ದು ಅವ್ರು ಹೇಳ್ತಾ ಇದ್ದಾರೆ ಕಾವೇರಿ ನೀರು ಬರ್ತಾ ಇಲ್ಲ ಅಂತ.
ಹಾಂ ಹ್ಞೂ ಹಾಂ ಹ್ಞೂ
ಬಟ್ ಇನ್ನೂ ಮೀಟ್ರ್ ಅಳವಡಿಕೆ ಮಾಡಿಲ್ಲ.
ಹ್ಞೂ
ಮೀಟ್ರ್ ಅಳವಡಿಕೆ ಎಲ್ಲ ಇದಕ್ಕೂ ಮೀಟ್ರ್ ಅಳವಡಿಕೆ ಮಾಡಬೇಕು.
ಹ್ಞೂ
ಇಡೀ ವಾರ್ಡ್ಗಳಲ್ಲಿ ಇಡೀ ಕಂಪ್ಲೀಟ್ ಎಷ್ಟೆಷ್ಟು ಲೇಔಟ್ಗಳಿವೋ ಅಷ್ಟು ಲೇಔಟ್ಗಳಲ್ಲೂ ಮೀಟ್ರ್ ಅಳವಡಿಕೆ ಮಾಡಬೇಕು.
ಹ್ಞೂ
ಆದರೆ ಯಾರೂ ದುಡ್ಡುಗಳು ಕಟ್ತಾ ಇಲ್ಲ.
ಹ್ಞೂ
ದುಡ್ಡುಗಳು ಕಟ್ಟೋದ್ರಿಂದ ಅದು ಪೆಂಡಿಂಗ್ ಉಳಿದೋಗಿದೆ.
ಹ್ಞೂ
ಏನು ಕಾವೇರಿ ನೀರು ಮೀಟ್ರ್ಗಳು, ಅದರಿಂದ ಸ್ವಲ್ಪ ಲೇಟ್ ಆಗಿದೆ.
ಹ್ಞೂ
ಈಗ ಎಲ್ಲ ಮೀಟ್ರ್ ಹಾಕ್ಸ್ಕೊಂಡ್ರೆ ಎಲ್ಲರಿಗೂ ಸರ್ವಿಸ್ ಕೊಟ್ಬಿಡ್ತಾರೆ ವಾಟ್ರು, ಕಾವೇರಿ ವಾಟ್ರು.
ಹ್ಞೂ ಅಲ್ಲ, ಈಗ ತಾತ್ಕಾಲಿಕವಾಗಿ ಬೋರ್ವೆಲ್ ರಿಪೇರಿ ಮಾಡಿಸೋದು ಬೇಡ ಅಂತ ಹೇಳೋದಲ್ಲ.
ಇಲ್ಲ, ಅವೆಲ್ಲ ಸುಳ್ಳು.
ಹಾಂ
ಯಾವುದೇ ಕಾರಣಕ್ಕೂ ಬೋರ್ವೆಲ್ ರಿಪೇರಿ ಮಾಡೋದು ಸುಳ್ಳು.
ಹಾಂ
ಅವೆಲ್ಲ ಇವರು ಹುಟ್ಟಾಕಿ ಹೇಳ್ತಾ ಇರೋದು ಜೆ ಡಿ ಎಸ್ನವರು. ಇವೆಲ್ಲ ಆ ಥರ ಮಾತಾಡಬಾರ್ದು.
ಹಾಂ ಹಾಂ
ಯಾವುದೇ ಕಾರಣಕ್ಕೂ ನಮ್ಮ ಸಾಹೇಬ್ರು ಆ ಥರ ಹೇಳಲ್ಲ.
ಹ್ಞೂ ಹ್ಞೂ ನೀವು ಮಾರನಲ್ಲಿ ಒಟ್ಟಿಗೆ ಭೇಟಿ ಕೊಡ್ತೀರಾ ಈಗ?
ಹಾಂ, ಕೊಟ್ಟಿದ್ದೀನಿ, ಮೊನ್ನೆ ಕೊಟ್ಟು ಬಂದಿದ್ದೀನಿ.
ಹಾಂ ಹಾಂ
ಏನೋ ವಿಷಯನೇ ಎತ್ತಲಿಲ್ಲ.
ಹ್ಞೂ ಹ್ಞೂ
ಮರಣ ಲೇಔಟ್ ವಿಷಯ ಹೋಗಿ ಎಲ್ಲ ಮಾತಾಡಿ ಮನೆ ಮನೆಗೆ ಹೋಗಿ ಬಂದಿದ್ದೀನಿ.
ಹ್ಞೂ ಹ್ಞೂ
ಏನು ನಮಗೇನು ವಿಷಯ ತಂದಿಲ್ಲ.
ಹ್ಞೂ
ಆದರೆ ಈ ಥರ ಮಾತಾಡೋದೆಲ್ಲ ತಪ್ಪು.
ಹ್ಞೂ ಸರ್ ಸರ್ ಮುಂದಿನ ನಡೆ ನಿಮ್ಮದು?
ಮುಂದಿನ ನಡೆ ಏನಿಲ್ಲ, ನಮಗೆ ಜಿ ಪಿ ಇದು ಆಕಾಂಕ್ಷೆ ಕೊಟ್ಟರೆ ನಾನು ಸಿದ್ಧಪಡಿಸ್ಕೊಂಡು ಹೋರಾಟ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಬಟ್ ಈಗಲೂ ಹದಿನೈದು ಇಪ್ಪತ್ತು ದಿನದಿಂದ ನಾನು ವಿಶ್ವಾಸದಿಂದ ಜನ ತಗೊತಾ ಇದ್ದೀನಿ.
ಹ್ಞೂ ಹ್ಞೂ
ಏನೇನು ಕೆಲಸ ಇದೆಯೋ ಎಲ್ಲ ಪೆಂಡಿಂಗ್ ಎಲ್ಲ ಕೆಲಸ ಮುಗಿಸ್ತೀನಿ.
ಹ್ಞೂ
ಅಣ್ಣವ್ರಿಗೆ ಹೇಳಿದ್ದೀನಿ, ಮಾಡಪ್ಪ ಅಂತ ಹೇಳಿದ್ದಾರೆ.
ಹ್ಞೂ
ಅದನ್ನು ಮಾಡಿಕೊಡೋ ಜವಾಬ್ದಾರಿ ನಂದಿದೆ, ಮಾಡಿಕೊಡ್ತೀನಿ.
ಓಕೆ.
ಎಲ್ಲರಿಗೂ ನಮಸ್ಕಾರ.